ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳ ಪ್ರತಿಯಾಗಿ ನಡೆಯುತ್ತಿರುವ ಈ ಕೆಳಗಿನ ಅನಿವಾರ್ಯ ಸಂಗತಿಗಳನ್ನು ಸರಿಪಡಿಸುವುದು ಅತ್ಯವಶ್ಯಕ ಎಂದು ಹೇಳಿದರು. ಸಂವಿಧಾನದ 93ನೇ ವಿಧಿಯ ಉಪಸಭಾಪತಿಯ ಆಯ್ಕೆಯನ್ನು ಕಡ್ಡಾಯಗೊಳಿಸಿದ್ದರೂ ಈ ಹುದ್ದೆ 2019ರಿಂದ ಖಾಲಿಯಾಗಿದೆ. ಇದು ಸಭೆಯ ನಿಷ್ಪಕ್ಷಪಾತತೆ ಮತ್ತು ಸುಗಮ ಕಾರ್ಯನಿರ್ವಹಣೆಗೆ ಅಡ್ಡಿಯಾಗಿದೆ. ವಿರೋಧ ಪಕ್ಷದ ನಾಯಕರಿಗೆ ಮಾತನಾಡುವ ಅವಕಾಶ ನಿರಾಕರಿಸಲಾಗುತ್ತಿದೆ. ಸಂಸದೀಯ ಪರಂಪರೆಯಂತೆ ವಿರೋಧ ಪಕ್ಷದ ನಾಯಕರಿಗೆ ಮಾತನಾಡಲು ಅವಕಾಶ ನೀಡಬೇಕಾದರೂ ಪದೇ ಪದೇ ಇದನ್ನು ನಿರಾಕರಿಸಲಾಗುತ್ತಿದೆ. ವಿರೋಧ ಪಕ್ಷದ ಸಂಸದರು ಮಾತನಾಡಿದಾಗ ಅವರ ಮೈಕ್ರೋಫೋನ್ಗಳನ್ನು ಆಫ್ ಮಾಡಲಾಗುತ್ತಿದೆ. ಇದು ಪ್ರಜಾಪ್ರಭುತ್ವದ ಚರ್ಚೆಗೆ ಗಂಭೀರ ಹಾನಿ ಮಾಡುತ್ತದೆ. ಸರ್ಕಾರವು ಸಮಿತಿಯ ಸೂಚನೆಗಳನ್ನು ಪಾಲಿಸದೆ ಸ್ವತಃ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದೆ. ಬಜೆಟ್ ಚರ್ಚೆಗಳಲ್ಲಿ ಪ್ರಮುಖ ಸಚಿವಾಲಯಗಳನ್ನು ಹೊರಗಿಡಲಾಗಿದೆ. ಇದರಿಂದ ಆರ್ಥಿಕ ನಿರ್ಧಾರಗಳ ಮೇಲ್ವಿಚಾರಣೆ ಕಡಿಮೆಯಾಗುತ್ತಿದೆ.
ಇಲ್ಲಿ ಕಂಪ್ಲೀಟ್ ನಮಗೆ ಡಿಸ್ಟರ್ಬೆನ್ಸ್ ಆಗ್ತದೆ. ಅಥವಾ ನಡವಳಿಕೆಯನ್ನು ಬದಲಾವಣೆ ಮಾಡಿಕೊಳ್ಳುವಂತ ಶಕ್ತಿ ಉಳಿದಿರುವಂತಹ 4 ವರ್ಷಗಳ ಕಾಲ ಅದನ್ನು ಅರ್ಥಪೂರ್ಣವಾಗಿ ಲೋಕಸಭೆ ರಾಜ್ಯಸಭೆ ನಡೆಸುವಂತ ಶಕ್ತಿ ಇರುವಂತದ್ದು, ಬಹುಮತ ಇರುವಂತಹ ಈಗ ಸರ್ಕಾರ ನಡೆಸ್ತಾ ಇರುವಂತಹ ಪಾರ್ಟಿಗೆ ಮಾತ್ರವೇ ಹೊರತು ಹಳೆಯದು ನೀವು 50 ವರ್ಷದಿಂದ ಇದ್ರಿ, 10 ವರ್ಷದಿಂದ ನೀವಿದ್ರಿ
ಅಲ್ಲ ಸರ್, ಇವೆಲ್ಲ ನಿಮ್ಮ ಆಲ್ರೆಡಿ ರಾಜ್ಯದಲ್ಲಿ ನಿಮ್ಮ ಅವಧಿಯಲ್ಲಿ ಆಗಿವೆ. ನೀವು ಇನ್ನು
ಅಂತದ್ದು ಮತ್ತು ಅವ್ರ ಜೊತೆ ಎಲ್ಲ ಸಹಕಾರ ಮಾಡುವಂತ ಮನಸ್ಸು ನಮಗಿದೆ. ಆದ್ರಿಂದ ದಯವಿಟ್ಟು ಮಾಡಿ ಅಂತ ನಾವು ಕೇಳ್ತಾ ಇದ್ವಿ. 5 ವರ್ಷ ಮುಗಿದ್ಮೇಲೆ ಜವ ಚಡಿಯ ಚುಕ ಗೈಕಿ ಅಂತಂದ್ರೆ ಏನ್ ಪ್ರಯೋಜನ?
ಸರ್ ಇವಾಗ
ಬಗ್ಗೆ ಕೂಡ ನಿರ್ಧಾರ ಆಗುವಂಥದ್ದು ಅದೇನು ಈಗ ಹಲವಾರು ಸಾರ್ವತ್ರಿಕವಾಗಿ ಚರ್ಚೆ ಆಗ್ತಾ ಇರುವಂತಹ ಬಹಳಷ್ಟು ಏನು ವಾದ ವಿವಾದಗಳು ಸೃಷ್ಟಿ ಮಾಡಿರುವಂತಹ ಕಾನೂನಿನ ಕರಡುಗಳನ್ನ ನೀವು ಚರ್ಚೆ ಮಾಡ್ತಾ ಇದ್ದೀರಿ, ನಾವು ಚರ್ಚೆ ಮಾಡ್ತಾ ಗೊತ್ತಿದೆ. ಒಬ್ಬರೇ ಒಬ್ಬರು ಅಡಿಷನಲ್ ಇದ್ರೆ, ಅಂದ್ರೆ ಎಕ್ಸ್ಟ್ರಾ ಇದ್ರೆ ಅವ್ರು ಗೆಲ್ತಾರೆ, ಅವರಿಗೆ ಸ್ಪಷ್ಟ ಬಹುಮತ ಇದೆ. ಆದ್ರೂ ಕೂಡ ಚರ್ಚೆ ಮಾಡಬೇಕು, ವಾದ ವಿವಾದ ಮಾಡಬೇಕು. ರಾಯಚೂರಿನಲ್ಲಿ ಬಂದು ನಾನು ನಮ್ಮ ಜನಸಮೂಹದ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು, ಯಾಕೆ ಬೇಕು? ಇದೇ ಎಲ್ಲರಿಗೂ ಆಗ್ತಾ ಇದೆ.
ಹಾಗಿದ್ದಾಗ ನೀವು ಇಲ್ಲಿದ್ದೋ ಮಾಡಿದ್ದು ಪ್ರೆಸ್ ಮೀಟ್ ಏನ್ ಮಾಡಿದ್ದು ಅದನ್ನ.
ಇದನ್ನ ರಾಷ್ಟ್ರವ್ಯಾಪಿಯಾಗಿ ತೆಗೆದುಕೊಳ್ಳುವಂತ ಉದ್ದೇಶ ಅಂತ ಹೇಳಿದ್ರೆ ರಾಷ್ಟ್ರದ ಎಲ್ಲ ಜನರಿಗೂ ಗೊತ್ತಾಗಲಿ ಅಂತ ಹೇಳಿ. ಬಿಜೆಪಿ ಪಾರ್ಟಿಯವರು ಅವರು ಬಹಳ ಅವರು ವೈದ್ಯಕೀಯ ತಜ್ಞರಿದ್ದಾರೆ, ಒಂದು ದೊಡ್ಡ ಸಂಸ್ಥೆಯನ್ನು ನಡೆಸುವಂತ ಪ್ರಖ್ಯಾತ ವೈದ್ಯರಿದ್ದಾರೆ. ಅವರು ಕೂಡ ರಾಯಚೂರಿನ ಏಮ್ಸ್ ಬಗ್ಗೆ ಧ್ವನಿ ಎತ್ತಿದ್ರು, ಮಾತಾಡಿದ್ರು. ಅದನ್ನ ನಾನು ಬಹಳ ಸಂತೋಷಪಟ್ಟೆ. ಅವರಿಗೆ ತಕ್ಷಣ ಹೊರಗಡೆ ಬಂದು ಅವರಿಗೆ ಬದಾಯಿ ಹೇಳಿ, ಅವರಿಗೆ ಏನು thanks ಹೇಳಿ, ನಾವು ರಾಯಚೂರು ಜನದ ಪರವಾಗಿ ನೀವು ಇಷ್ಟು ಮಾತಾಡಿದ್ರೆ ಒಳ್ಳೇದಾಯ್ತು ಅಂತೆಲ್ಲ ಹೇಳಿದ್ದೀನಿ. ಕಾಂಗ್ರೆಸ್ನವ್ರು ಮಾತಾಡೋದೆಲ್ಲ ಒಂಥರ ಇರ್ತದೆ, ಬಿಜೆಪಿಯವರು ಮಾತಾಡಿದ್ರು ಅಂತ ಹೇಳಿದ್ರೆ, ಅದು ಬಿಜೆಪಿ ಇಲ್ಲ, ಬಿಜೆಪಿಯವರು ಕೂಡ ಮಾತಾಡಿದ್ರು ಅಂತ ಹೇಳಿದ್ರೆ ಸೊ ಅದು ಒಂದು ನಮ್ಮ ಒಂದು ಒಳ್ಳೆಯ ಹೆಗ್ಗಳಿಕೆ ಕೂಡ. ಆದ್ರಿಂದ ಆ ವಿಷಯವನ್ನು ನಾನೇನು ಮಾಡಿದ್ದೆ, ಟ್ವೀಟ್ ಮಾಡಿದ್ದೆ.
ಸರ್, ಟ್ವೀಟ್ ಮಾಡಿದ್ರು ಸರ್, ಸೋಷಿಯಲ್ ಮೀಡಿಯಾದಲ್ಲಿ.
ಡಿಲೀಟೆಡ್.
ನಿಯಮ 193 ಅಡಿಯಲ್ಲಿ ಚರ್ಚೆಗಳ ಕೊರತೆ, ತುರ್ತು ಸಾರ್ವಜನಿಕ ವಿಷಯಗಳ ಚರ್ಚೆಗಳನ್ನು ನಿಯಂತ್ರಿಸಲಾಗುತ್ತಿದೆ. ಸಂಸದೀಯ ಸ್ಥಾಯಿ ಸಮಿತಿಗಳ ಮೇಲೆ ಹಸ್ತಕ್ಷೇಪ, ಸಮಿತಿಯ ಸ್ವಾಯತ್ತತೆಗೆ ಧಕ್ಕೆ ತರುತ್ತಿರುವ ಸೂಚನೆಗಳು ಇತ್ತೀಚೆಗೆ ಕಂಡುಬಂದಿವೆ. ಸ್ಥಗಿತ ಪ್ರಸ್ತಾವಗಳ ನಿರ್ಲಕ್ಷ್ಯ, ಶೂನ್ಯ ಸಮಯದಲ್ಲಿ ಚರ್ಚೆಗೆ ಅವಕಾಶ ನೀಡುವ ಪ್ರಸ್ತಾವನೆಗಳನ್ನು ನಿರ್ಲಕ್ಷಿಸಲಾಗುತ್ತಿದೆ. ಖಾಸಗಿ ಸದಸ್ಯರ ಮಸೂದೆಗಳ ಕಡೆಗಣನೆ, ಖಾಸಗಿ ಸದಸ್ಯರ ಮಸೂದೆಗಳಿಗೆ ಬೇಕಾದಷ್ಟು ಸಮಯ ನೀಡಲಾಗುತ್ತಿದೆ. ಸಂಸದ್ ಟಿವಿಯ ಧೋರಣೆ, ವಿರೋಧ ಪಕ್ಷದ ನಾಯಕರು ಮಾತನಾಡುವ ಸಂದರ್ಭದಲ್ಲಿ ಅವರ ಪ್ರಸ್ತುತಿಯನ್ನು ತೋರಿಸಲಾಗುತ್ತಿಲ್ಲ. ಸಂಸದೀಯ ಸಮಿತಿಗಳ ರಚನೆ, ವಿರೋಧ ಪಕ್ಷಗಳೊಂದಿಗೆ ಸಮಾಲೋಚನೆ ನಡೆಸದೆ ಸಮಿತಿಗಳನ್ನು ರಚಿಸಲಾಗುತ್ತಿದೆ. ಸಲಹಾ ಸಮಿತಿ ಸಭೆಗಳನ್ನು ನಿಯಮಿತವಾಗಿ ನಡೆಸಲಾಗುತ್ತಿಲ್ಲ. ಇದು ಪ್ರಜಾಪ್ರಭುತ್ವದ ಸುವ್ಯವಸ್ಥೆಗೆ ಆಘಾತ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಮರ್ಥವಾಗಿ ಮುನ್ನಡೆಸಲು ಸ್ಪೀಕರ್ ಅವರ ಗಮನ ಸೆಳೆಯಲು ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ. ಈ ಹಿನ್ನೆಲೆಯಲ್ಲಿ ಸೂಕ್ತ ಪರಿಷ್ಕರಣೆಗಳನ್ನು ಮಾಡಬೇಕು ಎಂದು ಆಗ್ರಹಿಸುತ್ತೇವೆ ಎಂದು ಹೇಳಿದರು.
ಅದನ್ನು ಕೇರ್ ಇಲ್ಲ. ಅಂದ್ರೆ ವ್ಯವಹಾರ ಯಾವ ರೀತಿ ಆಗುತ್ತೆ? ಜನ ನೋಡ್ತಾ ಇರೋರು ಏನ್ ಅಂದ್ಕೊಳ್ಬೇಕು? ನಾವು ಪ್ರಜಾಸತ್ತಾತ್ಮಕ ಆಡಳಿತದಲ್ಲಿ ಇದ್ದೀವೋ ಅಥವಾ ತಮ್ಮ ಲೀಡರ್ ಬರ್ತಾ ಇದ್ದಾನೆ ಅಂತ ಹೇಳಿ ಅವರು ಎಲ್ಲ ಮಾತು ಕಟ್ ಮಾಡಿ ಎದ್ದು ನಿಂತ್ಕೊಂಡು ಬರ್ಲಿ ಬಂದ್ರು, ಮಾತಾಡಿದ್ರು. ಅವ್ರು ಯಾವುದೋ ಒಂದರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟರು, ಅರ್ಧ ಗಂಟೆ ಸ್ಟೇಟ್ಮೆಂಟ್ ಕೊಟ್ಟರು. ಅದು ಇದ್ದಿದ್ದು ಅಂತ ಏನಂದ್ರೆ, ಲೋಕಸಭೆ ಇದರಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ಹೇಗೆ ನಡೀತು, ಬಹಳ ಚೆನ್ನಾಗಿ ನಡೀತು ಅಂತ ಹೇಳಿ ಹೇಳಿದ್ರು. ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಅವರು ಸಮರ್ಥನೆ ಮಾಡಿಕೊಂಡು ಬಹಳ ಚೆನ್ನಾಗಿ ನಾವು ಆರ್ಗನೈಸ್ ಮಾಡಿದ್ವಿ, ಅದರಿಂದ ನಮ್ಮ ಒಂದು ದೇಶದ ಒಂದು ಪ್ರೈಡ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಒಳ್ಳೇದು. ಅದ್ರ ವಿರುದ್ಧವಾಗಿ ಯಾರು ಮಾತಾಡುವಂತ ಮನಸ್ಥಿತಿನಲ್ಲಿ ನಾವು ಯಾರು ಇಲ್ಲ. ಕುಂಭಮೇಳದ ಬಗ್ಗೆ ನಾವು ಯಾಕೆ ಹೇಳೋದು? ಆದರೆ ಅವ್ರು ಹೇಳಿದ ನಂತರ ಒಂದು ಎರಡು ಪದಗಳನ್ನಾದ್ರೂ, ಎರಡು ವಾಕ್ಯಗಳು ಮಾತಾಡ್ಲಿಕ್ಕಾದ್ರೂ ಲೀಡರ್ ಅಪೋಸಿಷನ್ ಕೊಡಿ, ಕುಮಾರ್ ನಾಯಕ ಕೊಡಬೇಡಿ, ರಾಯಚೂರು ಎಂಪಿಗೆ ಕೊಡ್ತಿದ್ದೀರಿ, ಕೊಡಬೇಡಿ, ನಮ್ಮ ಲೀಡರ್ ಅಪೋಸಿಷನ್ ಕೊಡಿ. ಅವ್ರು ಎದ್ದು ನಿಂತ್ಕೊಂಡು ನೀವು 5 ನಿಮಿಷ ಮಾತಾಡೋಕ್ಕೆ ಅವಕಾಶ ಕೊಡದೆ ಹೋಯ್ತು ಅಂತ ಹೇಳಿದ್ರೆ, ರೂಲ್ ಪುಸ್ತಕ ತೋರಿಸ್ತು ಅಂತ ಹೇಳಿದ್ರೆ, ರೂಲ್ ಪುಸ್ತಕದಲ್ಲಿ ಏನ್ ಹೇಳಿದ್ದಾರೆ, ಯಾವುದೇ ಟೈಮಲ್ಲಿ ಬೇಕಾದ್ರೂ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡ್ಬೋದು, ಅದ್ರ ಮೇಲೆ ಚರ್ಚೆ ಇರೋಲ್ಲ ಅಂತ ಇದೆ. ಮಹಾ ಕುಂಭದ ಬಗ್ಗೆ ಅವ್ರು ಮಾತಾಡಿದಾಗ ನಮಗೆ ಪ್ರೈಡ್ ಇಲ್ವಾ? ನಮಗೂ ಪ್ರೈಡ್ ಇದೆ. ನಾವು ಏನೋ ಒಂದು ಪಾಯಿಂಟ್ ಮಾಡಬೇಕು, ಅವಕಾಶ ಇಲ್ಲ ಅಂತ ಹೇಳಿದ್ರು.
ಪ್ರಧಾನಮಂತ್ರಿ ಮಾತಾಡ್ತಿದ ನಂತರ ಆ ವಿಷಯದ ಮೇಲೆ ಚರ್ಚೆ ಅವಕಾಶ ಇಲ್ಲ ಅಂತ ನಿಯಮಾವಳಿ ಪ್ರಕಾರ ಇದೆ.
ಹೇಳಿರೋದು ಡೆಪ್ಯೂಟಿ ಸ್ಪೀಕರ್ನ ನಾನೇನ್ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ರೀತಿ ಹೇಳೋದನ್ನ ನಾವು ಪ್ರಜಾಸತ್ತಾತ್ಮಕ ದೃಷ್ಟಿಯಿಂದ ನೋಡಬೇಕು ಅಂತ ಹೇಳ್ತಾ ಇದ್ದೀವಿ.
ಅವ್ರು ಹೇಳಿದ್ದಪ್ಪ, ಯಾರು ಕೇಳಬಾರ್ದಾಗಿತ್ತು.
ಯಾವುದೇ ಒಂದು ಗಂಭೀರವಾದದ್ದು ಏನಾದರೂ ಸ್ಟೇಟ್ಮೆಂಟ್ ಕೊಡ್ತು ಅಂತ ಹೇಳಿದ್ರೆ ಅದಕ್ಕೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಸಭೆಯ ಮರ್ಯಾದೆಗೆ ತೊಂದರೆ ಆಗುತ್ತೆ, ಅಥವಾ ವಿಷಯಕ್ಕೆ ಏನಾದ್ರು ಕುಂದು ಬರ್ತದೆ, ಅಥವಾ ದೇಶದ ಹಿತರಕ್ಷಣೆಗೆ ಏನಾದ್ರು ವಿರುದ್ಧ ಆಗ್ತದೆ, ಎಲ್ಲ ಒಪ್ಕೋಬಹುದು.
ಇಲ್ಲ ಸರ್, ಅದನ್ನೇ ಬೇರೆ ಸಮಯ.
ಏನು ಸ್ಟೇಟ್ಮೆಂಟ್ ಕೊಡ್ತಿಲ್ಲ ಬಹುಶಃ ನಮ್ಮ.
ಬೇಕಂತೇಳಿ ತೀರ್ಮಾನ ಆಯಿತು. ಅದು ICCನಲ್ಲಿ ಮೂಲಾಗಿದೆ. ಆ ಪ್ರಕಾರ ಮಾಡ್ಕೊಂತ ಬಂದರು. ಕೊನೆಗೆ ಮತ್ತೊಂದು ICC ಮಾಡಿದ್ರು. ಅವತ್ತೆಲ್ಲ ಸಂಬಂಧಪಟ್ಟ MLAಗಳು, DCಗಳು ಎಲ್ಲರೂ ಇದ್ದರು. ಅದು ಆ್ಯಕ್ಚುಲಿ ಲಾಸ್ಟ್ ವೀಕ್ ಕ್ಲೋಸ್ ಮಾಡಿ ಈ 1ನೇ ತಾರೀಕಿನಿಂದ 6ನೇ ತಾರೀಕಿನಲ್ಲಿ ನೀರು ಬಿಡೋದಂತ ಅವರು ನೋಟಿಸ್ ಈಗ ಅವ್ರು ಹೇಳೋದ್ರಿಂದ ಆವತ್ತು ಎಲ್ಲ ರೈಟಿಂಗ್ನಲ್ಲಿ ಮಾಡಿ ಮುಂದೆ ನಮ್ಗೆ ಕೊಡೋದು ಬೇಡ, ಈಗ ಸದ್ಯ ಕಂಟಿನ್ಯೂ ಮಾಡ್ರಿ ಅಂತೇಳಿ ಬಿಡಿಸ್ಬೇಕು ನೀರು. ಈಗ ಬಸವಸಾಗರದಲ್ಲಿ ನೀರಿಲ್ಲ. ಈಗ ಆಲ್ಮಟ್ಟಿನಲ್ಲಿ ಇರ್ತಕ್ಕಂಥದ್ದು ಒಟ್ಟಿಗೆ ಎಲ್ಲ ಜಿಲ್ಲೆಗಳು ಸೇರಿ, ಆ ಕಡೆ ರೈಟು, ಈ ಕಡೆ ರೈಟು, ಆ ಕಡೆ ಲೆಫ್ಟ್ ಎಲ್ಲ ಕಡೆ ಸೇರಿ ಈಗ ಕುಡಿಯೋ ನೀರಿಗೆ ಮಾತ್ರ ಅವ್ರು ಬಿಡ್ತಿದ್ದಾರೆ. ಹಾಗಾಗಿ ಈಗ ನೀರು ನಾವು ಮೊದಲೇ ಇಂಡಿಕೇಷನ್ ಕೊಟ್ಟಿದ್ವಿ, ಮೊದಲೇ ಡಿಸಿಷನ್ ತೊಗೊಂಡ್ವಿ, 14 days 10 days on and off ಅಂತೇಳಿ. ಕೊನೆವರೆಗೂ ಲಾಸ್ಟಿಗೆ ನಾವು ನಮ್ಮ ರೊಟೇಷನ್ ಪ್ರಕಾರ 1 ಫಸ್ಟು 6 ಕೊಡಬೇಕಾಗಿತ್ತು. ಅದನ್ನು ತಪ್ಪಿಸಿ ಆ ಮೀಟಿಂಗ್ನಲ್ಲಿ ನೀವು ಕಂಟಿನ್ಯೂ ಕೊಡು ಅಂತೇಳಿ ಇರತಕ್ಕಂಥ ಶಾಸಕರೆಲ್ಲ ಕೇಳಿದ್ದಾರೆ. ನಾವು ಅದ್ರ ಪ್ರಕಾರ ಕೊಟ್ಟು ಇದ್ದಿದ್ದು ನೀರೆಲ್ಲ ಕ್ಲೋಸ್ ಆಯಿತು. ಈಗ ಇದು ಮೊನ್ನೆ ಕ್ಯಾಬಿನೆಟ್ 22 ತಾರೀಕು ಕ್ಯಾಬಿನೆಟ್ಲಿದ್ದಾಗ ಎಲ್ಲ ಜಲಾಶಯಗಳದ್ದು ಒಂದು ನೀರಿನ ಪೊಸಿಷನ್ ತಗೊಳ್ಳಿಕ್ಕೆ ಒಂದು sub committee, cabinet sub committee, revenue minister, RDPR minister, ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟ್ರು ಅವರಿಗೆ ಆ್ಯಕ್ಚುಲಿ ಎಲ್ಲ ತರಿಸಿದ್ದಾರೆ ರಿಪೋರ್ಟ್ಸ್ ಆಲ್ ಜಲಾಶಯಗಳದೆಲ್ಲ. ಅಲ್ಲಿ ಡಿಸ್ಕಷನ್ ಆಯಿತು. ಆದಮೇಲೆ ಎಲ್ಲ ಹೇಳಿದ್ವಿ ಪರಿಸ್ಥಿತಿ ಹಿಂಗೈತಿ ನೀರು ಬಿಡಬೇಕು. ಅವರು ಭಾಳ ಕಷ್ಟಕರವಾಗಿದೆ. ನಾಳೆ ನೀರು ಮುಂದೆ ನಾವು ಜೂನ್ ಕೊನೆವರೆಗೂ ನೀರು ಇಡಬೇಕಾಗುತ್ತೆ. April, May, June 90 days minimum ಹೋಗ್ಯದ. ಹೆಚ್ಚಿನ ಅದನ್ನೇ ಹೇಳ್ತಾ ಇದ್ದೆ, ನೀವು ಕೇಳಿಬಿಟ್ರಿ. ಇದಾದ ನಂತರ ಮುಖ್ಯಮಂತ್ರಿಗಳು ಎಲ್ಲ ಈ ವಿಷಯ ಬಂದು ನೀರು ಬಿಡಬೇಕು, ಇಲ್ಲ ಕ್ರಾಪ್ ಲಾಸ್ ಆಗ್ತದೆ, 30-40% ಕ್ರಾಪ್ ಲಾಸ್ ಆದ ಪ್ರಶ್ನೆ ಬಂದಾಗ ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿದ್ರು. ತಕ್ಷಣ ಇಮಿಡಿಯೇಟ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್.
ಎನ್ಎಸ್ ಬೋಸರಾಜು, ಶಾಸಕ ಬಸನಗೌಡ ದದ್ದಲ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಸವರಾಜ ಪಾಟೀಲ್ ಇಟಗಿ, ಮುಖಂಡರಾದ ಕೆ ಶಾಂತಪ್ಪ, ಜಯಣ್ಣ ಸೇರಿದಂತೆ ಇತರರಿದ್ದರು.